ಮೋಡ ಕಮ್ಮಿ ಇದೆಯಲ್ಲ ಮೇಲ್ಗಡೆ, ಅದೇ ವಾಲ್ಕೆನೋ, ಅಗ್ನಿಪರ್ವತ ಅಂತ ನಾವೇನು ಕರಿತೀವಿ ಕನ್ನಡದಲ್ಲಿ. ನಾವು ಚಿಕನ್ನಲ್ಲಿ ಪುಸ್ತಕಗಳಲ್ಲಿ ಓದಿರ್ತೀವಿ, ಇಲ್ಲ ಹೊರ ಹೊಮ್ಮೋದು ಲಾವಾರಸ ಅಂತ ಹೇಳ್ತಾರಲ್ಲ, ಸೊ ಅದು ಸ್ಟಿಲ್ ಆಕ್ಟಿವ್ ಅಂತೆ ನೋಡಿ. ಹೊಗೆ ಅದು ಹತ್ರ ಹೋದ್ರೆ ಅದು ಅನುಭವ ಆಗುತ್ತೆ, ಬಿಸಿ ಹೊಗೆ ಬರ್ತಾ ಇರುತ್ತೆ ಅಂತ ನಮ್ಮ ಗೈಡ್ ಹೇಳ್ದ. ನೋಡಿ ಎಷ್ಟು ಚೆನ್ನಾಗಿದೆ. ಬಿಸಿಲು ತುಂಬಾ ಇರುತ್ತೆ. ಮಳೆ ಬಂತಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಿದೆ ವೆದರ್, ತುಂಬಾ ಚೆನ್ನಾಗಿದೆ. ಈಗ ಇಲ್ಲಿ ಕೆಳಗಡೆ ಬರುವಾಗ ತುಂಬಾ ಕಿತ್ತಳೆ ಹಣ್ಣಿನ ತೋಟಗಳು ನೋಡಿದ್ವಿ. ಕಿತ್ತಳೆ ಹಣ್ಣಿನ ತೋಟದಲ್ಲಿ ಉಪಬೆಳೆಯಾಗಿ ಮೆಣಸಿನಕಾಯಿ ಬೆಳೀತಾರಂತೆ. ಹೋಗುವಾಗ ಸಾಧ್ಯವಾದ್ರೆ ಬೆಳಕಿದ್ರೆ ಅದನ್ನ ನಿಲ್ಲಿಸಿ ಅದನ್ನು ಒಂದು ದೃಶ್ಯನ ಚಿತ್ರೀಕರಣ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ. ಲೆವೆಲ್ಸ್ ಮಾಡಿ ಕೆಳಗಡೆಯಿಂದ ಬಿಲ್ಡಿಂಗ್ ಕಾಲಮ್ಸ್ ಹಾಕೊಂಡು ಇಷ್ಟು ಹೈಟ್ ಇದೆ, ರೋಡ್ ಲೆವೆಲ್ ಹೋಗ್ತಾರೆ. ಬಹುಶಃ ಒಂದು 100 ಅಡಿ ಕೆಳಗಡೆ ಇದೆ ನೋಡಿ ಪ್ರಪಾತ ಹೇಗಿದೆ ನೋಡಿ. ಅಲ್ಲಿ ನೀರು. ಗೈಡ್ ಹೇಳದ ದಾರಿನಲ್ಲಿ ಬರುವಾಗ ವೆಹಿಕಲ್ ಫಾಸ್ಟ್. ಇದು ವಾಲ್ಕೆನೋ ಇಂದ ಹೊರಗೆ ಚಿಮ್ಮಿರುವಂತ ಕಲ್ಲುಗಳು, ಬೆಂಕಿ ಜ್ವಾಲೆ ಜೊತೆ ಚಿಮ್ಮುತ್ತಲ್ಲ, ಲಾವಾರಸ ಅಂತ ನಾವೇನು ಅದರಿಂದ ಸುರಿಯೋದು ಹೇಳ್ತೀವಲ್ಲ, ಅದೇ ಕಲ್ಲುಗಳು. ಇದನ್ನ ಮನೆ ಕಟ್ಟೋದಕ್ಕೆ ಅದೇ ಅಡಿಪಾಯಕ್ಕೆ ಯೂಸ್ ಮಾಡ್ತಾರೆ. ನಾವು ಬೋರ್ಡರ್ಸ್ ಯೂಸ್ ಮಾಡ್ತೀವಲ್ಲ, ಅದೇ ಕಲ್ಲುಗಳಿದು. ಬಂಡೆ ಒಡೆದು ಈ ಬಂಡೆಯಲ್ಲಿ ಚಿಮ್ಮುತ್ತೆ ಅಂದ್ರೆ ಇನ್ನು ಎಷ್ಟು ಭೂಗರ್ಭದಲ್ಲಿ ಬೆಂಕಿ ಜ್ವಾಲೆ ಇರುತ್ತೆ ಅಂತ ಯೋಚನೆ ಮಾಡಿ. ದಾರಿ ಉದ್ದಕ್ಕೂ ಅಲ್ಲಲ್ಲಿ ಹಾಕಿದ್ರು, ಮಳೆ ಬರ್ತಾ ಇತ್ತು, ವೆಹಿಕಲ್ಲು ಸಾಕಾಗಿಲ್ಲ. ಈ ಕಪ್ಪಗಿರೋ ಕಲ್ಲುಗಳು ಅಲ್ಲಿರೋ ಕಲ್ಲುಗಳಂತೆ. ಕಲ್ಲು ಹೇಗೆ ಕಾಣಿಸುತ್ತೆ, ಲಾವಾರಸದಲ್ಲಿ ಚಿಮ್ಮಿರುವಂತ ಕಲ್ಲು, ಅಗ್ನಿ ಪರ್ವತ ವಾಲ್ಕೆನೋ ಏನ್ ಹೇಳ್ತೀವಿ ಅದರಲ್ಲಿ ಚಿಮ್ಮಿರುವಂತ ಕಲ್ಲುಗಳು. ಮುಟ್ಟೋಣ ಹೇಗಿರುತ್ತೆ ಸ್ಪರ್ಶ. ಒಂದು ಲೈಟ್ ವೆಯ್ಟ್ ಇದೆ, ಲೈಟ್ ವೆಯ್ಟ್ ಅಂತ ಏನು ಭಾರ ಇಲ್ಲ ಅಂತ ಅನ್ಸುತ್ತೆ ನನಗೆ. ಹಾ, ಇದೆ ಭಾರ, ಸುಮಾರಾಗಿದೆ ಭಾರ.
ಗೆಳೆಯರೆ, ಈಗ ನಾವು indonesia ಎಂಟಾಮನಿ ಜಾಗದಲ್ಲಿ ನಾವಿದೀವಿ, ಆರೆಂಜ್ ಗಾರ್ಡನ್ ಹತ್ರ. ನೋಡಿ ಇಲ್ಲಿ ಆರೆಂಜ್ ದಾರಿ ಉದ್ದಕ್ಕೂ ಸುಮಾರು 100 ಕಿಲೋಮೀಟರ್ ಈ ಆರೆಂಜ್ ಗಾರ್ಡನ್ ಬಂದಿದೆ ನೋಡಿ. ಗೊಂಚಲು ಗೊಂಚಲಾಗಿ ಆರೆಂಜ್ ಬಿಟ್ಟಿದೆ ಕಾಣಿಸುತ್ತಾ? ಬಟ್ ಈಗ ತಗೊಂಡ್ವಿ ಒಂದ್ ಕೆಜಿ 50,000 ರೂಪಾಯಿ ಆಯ್ತು. ಅಂದ್ರೆ indonesia ಕರೆನ್ಸಿನಲ್ಲಿ 50,000 ರೂಪಾಯಿ ಅಂದ್ರೆ ನಮ್ಮ 300 ಚಿಲ್ಲರೆ ನಮ್ಮ ದುಡ್ಡಲ್ಲಿ. ಸೊ ಇಲ್ಲಿ ಸುಮಾರು ಕಡೆ ಈ ತೋಟದಲ್ಲಿ ಇಲ್ಲ. ಕಾಣಿಸ್ತಾ ಇದೆಯಾ ಆರೆಂಜ್? ಒಳಗೆ ಹೋಗೋದಕ್ಕೆ ಆಗೋದಿಲ್ಲ, ನಾನು ರಸ್ತೆ ಬದಿಲಿ ಮಾಡ್ತಾ ಇದ್ದೀನಿ. ಸುಮಾರು ಕಡೆ ನೋಡಿದೆ ಉಪಬೆಳೆಯಾಗಿ ಮೆಣಸಿನ್ಕಾಯಿ ಬೆಳೀತಾ ಇದ್ದಾರೆ. ನಮ್ ಗೈಡ್ ಹೇಳ್ದ. ಬಾರಿ ಉದ್ದಕ್ಕೂ ಇದೆ. ಟೇಸ್ಟ್ ನಮ್ಮ ನಾಗ್ಪುರ್ ಅಲ್ಲ, ನಮ್ಮ ಮಲೆನಾಡು ಕಿತ್ಲೆ ಹಣ್ಣು ಬರುತ್ತೆ ಗೊತ್ತಾ, ನಾಗ್ಪುರ್ ಮಹಾನಾಗ್ಪುರ್, ಅದರಷ್ಟು ರುಚಿ ಇಲ್ಲ, ಸಪ್ಪೆ. ಬೆಂಗಳೂರಲ್ಲಿ ಸಣ್ಣ ಸಣ್ಣ ಆರೆಂಜ್ ಇರುತ್ತಲ್ಲ, ಸೊ ತುಂಬಾ ಸಪ್ಪೆ. ಈ ಆರೆಂಜ್ ತೋಟದಲ್ಲಿ ಉಪಬೆಳೆಯಾಗಿ ಕೋಸ್ ಬೆಳೀತಾ ಇದೆ. ಇಲ್ಲಿ ಕಾಣಿಸುತ್ತೆ, ತುಪ್ಪ ಕೋಸ್ ಹಾಕಿದ್ದಾರೆ. ಕೆಲವು ಕಡೆ ಕೋಸು, ಕೆಲವು ಕಡೆ ಮೆಣಸಿನಕಾಯಿ ಆರೆಂಜ್ ತೋಟದಲ್ಲಿ ಬೆಳೀತಾರೆ. ಇದೇ ಆರೆಂಜು ದಾರಿ ಉದ್ದಕ್ಕೂ ಅಂಗಡಿಗಳಲ್ಲಿ ಮಾರ್ತಾರೆ. ನೋಡಿ ಇಲ್ಲಿ ಶಾಪ್ ಇದೆ, ಇಲ್ಲಿ ಆರೆಂಜ್ ಶಾಪ್. ಎಲ್ಲಾ ರೀತಿಯ ಹಣ್ಣುಗಳು ಇಲ್ಲಿ ಬೆಳೆದಂತ ಹಣ್ಣುಗಳನ್ನ ಮಾರಾಟ ಮಾಡ್ತಾರೆ. ನೋಡಿ ಇಲ್ಲಿ ಕವರಲ್ಲಿ ಇಟ್ಟಿದ್ದಾರೆ ಹಣ್ಣುಗಳು, ಏನೇನೋ ಹಣ್ಣುಗಳಿದೆ ಇಲ್ಲಿ. ಸೇಪಕಾಯಿ ಇದೆ, ಮಾವಿನಕಾಯಿ ಇದೆ, ಆರೆಂಜ್ ಇದೆ, ಮತ್ತೆ ಇದು ಒಂದು ಹಣ್ಣು, ಇದು ಹೆಸರು ಗೊತ್ತಿಲ್ಲ ನನಗೆ. ನೋಡಿ ಆರೆಂಜ್. ಗುಡ್ ಮಾರ್ನಿಂಗ್ ವೀಕ್ಷಕರೇ, ಇವತ್ತು ನಾವು ನಾಲ್ಕನೇ ದಿನ ಹೊರಟಿದ್ದೀವಿ ನೋಸಾ ಪೆನ್ನಡ ಐಲ್ಯಾಂಡ್ಗೆ. ಈಗ ಬೋರ್ಡ್ ಆಗ್ಬೇಕು. ನೋಡಿ ಎಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ. ಸೊ ಪ್ರಪಂಚದಾದ್ಯಂತ ಇಲ್ಲಿ ಜನ ಬರ್ತಾರೆ. ನೋಸಾ ಪೆನ್ನಡ ಪೋರ್ಟು ನೋಡಿ. ಇಲ್ಲಿಂದ 1 ಅವರ್ ಯಾವ್ದೋ ಒಂದು ಐಲ್ಯಾಂಡ್, ನೋಸಾ ಪೆನ್ನಡ ಐಲ್ಯಾಂಡ್ ಹೋಗ್ತೀವಿ.
ಅಲ್ಲಿ ಇಡೀ ದಿನ ಸುತ್ತಾಡ್ತೀವಿ, ಬೇರೆ ಏನು ಕಾರ್ಯಕ್ರಮ ಇಲ್ಲ. ಹೊಸ ಕನ್ನಡ ತಿಂಡಿ ಎಲ್ಲ ನೋಡಿ ಪ್ಯಾಕ್ ಮಾಡ್ಕೊಟ್ಬಿಟ್ಟಿದ್ದಾರೆ. ಯಾಕೆಂದ್ರೆ 6 ಗಂಟೆ ಹೋಟ್ಲ್ ಬಿಟ್ವಿ. 6 ಗಂಟೆ ಅಂತಂದ್ರೆ ನಮ್ಮ ಟೈಮ್ ಪ್ರಕಾರ 3:30, ಬೆಂಗಳೂರಿನ ಟೈಮು 3:30ಗೆ ಅಲ್ಲಿ ಮಾರ್ನಿಂಗ್ ಹೊರಟಿದ್ದೀವಿ. ಇಲ್ಲಿ ಟೈಮು 6 ಗಂಟೆ ಬಂದು ತಲುಪಿದ್ದೀವಿ. ಈಗ ನಮ್ಮ ಟೈಮು 5:35. ಅದಕ್ಕೆ 2.5 ಗಂಟೆ ಸೇರಿಸ್ಕೊಳ್ಳಿ. ನೋಡಿ, ಟೆಲ್ ಬುಹಾನ್ ಸನಾರ್ ಅಂದ್ರೆ ಇಟಾಲಿಯನ್ ಭಾಷೆಯಲ್ಲಿ ಫೋರ್ಟ್ ನೋಸಾ ಕನ್ನಡ ಇರೋದು. ಬಹಳ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ. ನಮ್ಮ ಗೆಳೆಯರೆಲ್ಲ ತಿಂಡಿ ತಿಂತಾ ಇದ್ದಾರೆ, ನಾನು ತಿನ್ಬೇಕು. ಇಲ್ಲಿಂದ ಬಹುಶಃ ಒಂದು 2 ಕಿಲೋಮೀಟರ್ ಅಷ್ಟು ದೂರ ನಮ್ ಕಾರ್ ನಿಲ್ಸ್ಬಿಟ್ಟು ನಡ್ಕೊಂಡ್ ಬಂದ್ವಿ. ಯಾಕೆಂದ್ರೆ ಇಲ್ಲಿ ವೆಹಿಕಲ್ ಪಾರ್ಕಿಂಗ್ ಇಲ್ಲ. ನಮ್ಮನ್ನ ಇಲ್ಲಿ ಡ್ರಾಪ್ ಮಾಡಿದಂತ ಟ್ರಾವೆಲ್ಸ್ ಅವನು ಏನಿದ್ದಾನ ಬಹಳ ಐಡಿಯಾ ಮಾಡಿ ಒಂದ್ 2 ಕಿಲೋಮೀಟರ್ ಮೊದಲೇ ನಿಲ್ಸಿ ನಡ್ಕೊಂಡ್ ಬಂದ್ವಿ. ಇಲ್ಲಾಂದ್ರೆ ಕಾರಲ್ಲೇ ಕೂತಿರ್ಬೇಕಾಗಿತ್ತು. ನಿಲ್ಸಕ್ಕೆ ಡೋರ್ ಓಪನ್ ಮಾಡಕ್ಕೂ ಬಿಡಲ್ಲ. ಇಲ್ಲಿ ಬಹಳ ಟ್ರಾಫಿಕ್ ರೂಲ್ಸ್ ಎಲ್ಲ ಬಹಳ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ. ನೋಡಿ, ಇಲ್ಲೂ ಇಲ್ಲೆಲ್ಲ ಬೀಚ್ ವಿಲ್ಲಾಸ್ ಇದೆ, ಎಲ್ಲ ಬೀಚ್ ವಿಲ್ಲಾಸು. ಎದುರುಗಡೆ ಕಾಣಿಸೋದು ಬೀಚು. ಮತ್ತೆ ಅಗೇನ್ ಮದ್ರಾಸ್ ಬೀಚು, ಮಂಗಳೂರು ಬೀಚ್ ಎಲ್ಲ ಎಷ್ಟು ಗಲೀಜಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ಬೀಚು, ಕಟ್ಟುನಿಟ್ಟಾದಂತ ಒಂದು ಪಾರ್ಕಿಂಗು. ನೋಡಿ ಸಮುದ್ರ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರೋದು ಒಂದು ಸಣ್ಣ ದೇವಸ್ಥಾನ. ನಿಮ್ಗೆ ಇದ್ರ ಬಗ್ಗೆ ಹೇಳಲೇಬೇಕು. ನಮ್ ಕಾಕ ನನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದ, ಇದೇನ್ ಎಲ್ಲಾ ಬಿಲ್ಡಿಂಗ್ಗಳ ಮುಂದೆ, ಅಂಗಡಿಗಳ ಮುಂದೆ, ಮತ್ತೆ ಇದೆಲ್ಲ ಇದೆಯಲ್ಲ, ಇದೇನು ಅಂದ್ರೆ ಇದು ದೇವಸ್ಥಾನ ಅಂತೆ. ಪ್ರತಿಯೊಂದು ಕಡೆ ಒಂದು ಬಿಸ್ನೆಸ್ ಸೆಂಟರ್ ಅಲ್ಲಿ, ಮತ್ತೆ ಇದರಲ್ಲಿ ನೋಡಿ, ನೆನ್ನೆ ತೋರಿಸ್ದೆ ಎಲ್ಲ ಪ್ರಸಾದ ಜಾಗದಲ್ಲಿ ಈ ತರ ಪ್ರಸಾದ ಇಟ್ಟಿರ್ತಾರೆ, ನೈವೇದ್ಯ ಇಟ್ಟಿರ್ತಾರೆ ಅಂತ. ಇದು ಪ್ರತಿ ಮನೆ ಮುಂದೆನೂ ಸಣ್ಣದಾಗಿರುತ್ತೆ. ಸೊ ನಮ್ಮನ್ನ ಅವರ ಫ್ಯಾಮಿಲಿ ಟೆಂಪಲ್ ಅಂತ ಅದು. ದಿನಕ್ಕೆ 3 ಸತಿ ನಮ್ಮ ಹಿಂದೂಸು ಪೂಜೆ ಮಾಡ್ತಾರೆ. ಹಿಂದೂ ಕಟ್ಟೆ ಆಗಿದೆ ನೋಡಿ, ಎಲ್ಲ ಬೋಟ್ಗಳಿದೆ. ನಮ್ಮನ್ನು ಇವಾಗ ಆ ಬೋಟ್ ಕರ್ಕೊಂಡು ಹೋಗ್ತಾರೆ ನೋಸಾ ಪೆನಡ ಐಲ್ಯಾಂಡ್ಗೆ. ಸೊ ನಮ್ ಟೈಮ್ಗೋಸ್ಕರ ಕಾಯ್ತಾ ಇದೀವಿ. ಇಲ್ಲಿ ಒಳಗಡೆ ದೇವಸ್ಥಾನ ಇದೆ ನೋಡಿ. ಸೊ ನೋಸಾ ಪೆನಡ ಐಲ್ಯಾಂಡ್ಗೆ ಹೋಗೋ ದಾರಿ ಅಂದ್ರೆ ಪೋರ್ಟ್, ನಾವು ಪೋರ್ಟ್ ಹತ್ರ ಹೊರಗಡೆ ನಮ್ ಟರ್ಮ್ ಕಾಯ್ತಾ ಇದೀವಿ. ಸೊ ನಮ್ ತರನೇ ಹಲವು ಮಂದಿ ಕಾಯ್ತಾ ಇದ್ದಾರೆ ಇಲ್ಲಿ.
ಎಲ್ಲಾ ಪ್ರಪಂಚದ ಎಲ್ಲಾ ದೇಶಗಳಿಂದ ಬಾಲಿ ವಿಸಿಟ್ ಮಾಡ್ತಾರೆ. ನಮ್ಮ ಇಂಡಿಯಾಗೆ ಹೇಗೆ ಬರ್ತಾವ, ನಾವು ಇಂಡಿಯನ್ಸ್ ಇಲ್ಲಿ ಬಂದಿದ್ವಿ. ಟೂರಿಸ್ಟ್ಗಳು ನೋಡಿ, ಈ ತರ ಪ್ರತಿಯೊಬ್ಬರಿಗೂ ಒಂದು ಐಡೆಂಟಿಫಿಕೇಶನ್ ಅಂತ ಬೇರೆ ಬ್ಯಾಡ್ಜಸ್ ಒಂದೊಂದು ಬ್ಯಾಚು ಕಳಿಸ್ತಾ ಇರ್ತಾರೆ ಟೈಮಿಂಗ್ ಪ್ರಕಾರ. ನೋಡಿ ಎಷ್ಟು ಬ್ಯಾಚ್ ಹೋಗ್ತಾ ಇದೆ ನೋಡಿ. ಇದೊಂದೇ ಗಲೀಜು, ಯಾವ್ದೋ ಒಂದು ನಾಯಿ ನೋಡಿದೆ ನಾನು. ಇದೊಂದೇ ಒಂದು ನಾಯಿಗೆ ಯಾರು ಫುಡ್ ಹಾಕ್ಬಿಟ್ಟಿದ್ದಾರೆ. ಇದೊಂದೇ ಗಲೀಜ್ ಪಾಯಿಂಟ್ ನನಗೆ 5 ದಿನದಲ್ಲಿ ಕಾಣಿಸಿದ್ದು ಎಲ್ಲೋ. ಆಮೇಲೆ ವಿಶೇಷ ಅಂದ್ರೆ ನೋಡಿ, ಅಲ್ಲಿ ದೂರದಲ್ಲಿ ಹಸಿರು ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಆ ಹಸಿರ ಹತ್ರ ಹಸುಗಳು ಮಲಗಿದೆ. ಸೊ ನನಗೆ ಇವತ್ತೇ ಈ ಒಂದು ಬೀದಿ ಮೇಲೆ ನಾಯಿ ಮತ್ತೆ ಹಸುಗಳು ಅಲ್ಲಿ ಮಲಗಿರೋದು ಕಾಣಿಸ್ತಾ ಇರೋದು. ಅಲ್ಲಿ ಕಾಣಿಸುತ್ತೆ ಹಸುಗಳು. ನಾನು ಕೇಳಿದೆ, ಇಲ್ಲಪ್ಪ ಒಂದು ಹಸುನು ಇಲ್ಲ ಇಲ್ಲಿ, ಏನು ಇಲ್ಲ, ಮೇಕೆ ಪ್ರಾಣಿ ಈ ತರದ್ದು ಏನು ಇಲ್ಲ ಅಂದ್ರೆ, ಇಲ್ಲಿ ಬಾಲಿನಲ್ಲಿ ಏನು ಇಲ್ಲ ಅಂತ ಅವ್ನು ಕೇಳ್ದ. ಬಟ್ ನೋಡಿದ್ರೆ ಇಲ್ಲಿ ಒಂದು 10 ಹಸು ಮಲಗಿದೆ, 10 ಹಸುಗಳು ಮಲಗಿದೆ. ಮತ್ತೆ ಎಲ್ಲಿಂದ ನೀವು ಇದಕ್ಕೆಲ್ಲ ಹಾಲು ಗಿಲು ಅಂದ್ರೆ ಜಾವಾ, ನಮ್ಮ ಹಳೆ ಮೋಟಾರ್ ಸೈಕಲ್ ಜಾವಾಯ ನೀವು ನೋಡಿರ್ತೀರಲ್ವಾ, ಆ ಜಾವಾ ಐಲ್ಯಾಂಡ್ ಇಂದ ಇಲ್ಲಿಗೆ ಹಾಲು ಮಟನ್ನು ಎಲ್ಲವೂ ಬರುತ್ತಂತೆ. ಪ್ರಪಂಚದ ಒಂದೊಂದು ವಿದ್ಯಮಾನಗಳನ್ನ ನಾವು ಹೀಗೆ ತಿಳ್ಕೊಳ್ತಾ ಹೋಗೋಣ. ಮತ್ತೆ ಈಗ ಬೋಟ್ ಹತ್ತಂದ್ರೆ ಮತ್ತೆ ನಿಮ್ಗೆ ವಿಡಿಯೋ ಮಾಡ್ತೀನಿ. ಕೆಲವು ಬೋಟ್ಗಳು ಜನಗಳನ್ನ ಕರ್ಕೊಂಡು ಹೋಗ್ತಾ ಇದೆ. ನಿನ್ನೆ ಹೋದವರು ಇವತ್ತು ವಾಪಸ್ ಬರ್ತಾ ಇದ್ದಾರೆ. ನೋಡೋಣ ಹೇಗಿದೆ ಏನು ಅಂತ. ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಹೊರಡ್ತಾ ಬೋಟ್, ನಮ್ಮ ಪಕ್ಕದ ಬೋಟ್ ಐಡೋಲಾ ಹಾಲಿಡೇ ಅಂತ, ಮಾರುತಿ ಅಂತ, ಇಂಡಿಯನ್ ನೇಮ್. ನಾವು ಅರ್ಧ ಗಂಟೆ ಪ್ರಯಾಣ ಮಾಡಿ ಈಗ ನೋವಾಪೋಹಾ ಐಲ್ಯಾಂಡ್ಗೆ ಬಂದು ತಲುಪ್ತಾ ಇದ್ದೀವಿ. ಇಡೀ ದಿನ ಇವತ್ತು ಇಲ್ಲಿ ಕಾಲ ಕಳೀತೀವಿ. ಇಲ್ಲ. ಬಂದಾಗ ಈ ತರ ಅಂದ್ರೆ ಅಲೆಗಳೇ ಇರಲ್ಲ. ಒಂದ್ ನೈಟ್ ನಾವು ನಮ್ಮ ಹನುಮಂತನ ಇದು ಹಿಂದೂ ದೇಶ ಆಲ್ಮೋಸ್ಟ್.
Chitraloka chitraloka.